ಮನೆ ತಕ ಹೋಗಿದ್ದೆ ಕನಕ, ಅಲ್ಲಿ ಇತ್ತಿಲ್ವಲ್ಲ, ಯಾಕೆ ಹೋಗಿದ್ದಕ್ಕ? ಅಲ್ಲ ಏನಿಲ್ಲ, ಹೋಗಿ ನೋಡ್ಕೊಬರಮ ಅನ್ಕೊಂಡು ಹೋಗಿದೆ ಕನಕ. ಯಾಕೆ ಎಲ್ಲಿಗೆ ಹೋಗಿದೆ? ಏನು ಪತ್ತೆನಿಲ್ಲ? ನಾನೆಲ್ಲಿ ಹೋಗಿದ್ದನು, ನೀನು ಪತ್ತಿಲ್ದಂಗೆ ಹೋಗಿರೋಳ್ತಾನೆ ನಾನಾ? ಅಯ್ಯೋ ಅದಕ್ಕ ಪದ್ಮ ಓ ಬೊವ್ವ ಅಂದ್ಬಿಟ್ಟು ಸಡನ್ ಆಗಿ ಫೋನ್ ಮಾಡಿದ್ಲ ನೆನೆ ದಿವಸ, ಅದಕ್ಕೆ ಅಕ್ಕ ಹೊಂಟೋದ ಕನಕ. ಅಲ್ಲ ಕನಕ, ನೆನೆ ಬೆಳಿಗ್ಗೆ ನಾಷ್ಟ ಮಾಡಕ್ಕೆ ಅಂತ ಬಂದೀನಿ, ಆಗ್ಲಾರೆ ಒಂದು ಮಾತಾ ಹಿಂಗೆ ಪದ್ಮರವ್ರಿಗೆ ಹೋಯ್ತೀನಿ ಅನ್ಬಿಟ್ಟು ಒಂದು ಮಾತು ಹೇಳಕ್ಕಾಯ್ತಿತ್ತಿಲ್ವ ಸಾವಿತ್ರಕ್ಕ? ಏನು ನಿನ್ ಗುಟ ಹೇಳ್ದಕ್ಷಣ ಬಂದ್ಬಿಡ್ತಿದ್ನ? ಯಪ್ಪ, ಜನಗಳು ಇವತ್ತಿನ ಕಾಲದಲ್ಲಿ ಹೆಂಗ್ ಹೆಂಗ್ ಆಡಿರೋ ಕಾಣೆ ಕಣವ. ಅದಕ್ಕಕ್ಕ ನಾವೇನಕ್ಕ ಮಾಡ್ದೋ, ಇದೊಳ್ಳೆ ಸರಿ ಕಂದ್ಬಿಡು ನಿಂಗಕ್ಕ. ಹೇಳ್ತಾ ಇಲ್ವಾ ಸಡನ್ ಆಗಿ ಫೋನ್ ಮಾಡಿದ್ಲು ಅಂತ? ಸಡನ್ ಫೋನ್ ಮಾಡಿದ್ಲು, ಬನ್ರವ ಅದೇನೋ ಮೀನ್ ತಂದ್ಬಿಟ್ಟವ್ರೆ ಅಂತ. ಆಗ ನಾನು ಹೋಗಿ ಗಂಗೆ ಅಂಗಡಿ ತೆಗೆದ್ಲ, ಅವಳು ಕರ್ಕ ಬಂದ್ಬಿಟ್ಟು ಬಿರ್ನೆ ಬರ್ನೆ ಓದೋ ಬಸ್ಸು ಇನ್ನು ಆ ಸುಮಾರು ಹೊತ್ತಾಗ ಹೋಗಿತ್ತಲ್ಲ, ಅಲ್ಲಿ 2 ಗಂಟೆ ಏನೋ ಆಗಿತ್ತು. ಇನ್ನು ಹೋಗೋದಕ್ಕೆ ಟೈಮ್ ಆಯ್ತದೆ ಅಂದ್ಬಿಟ್ಟು ಹೊಂಟೋದೆ ಕನಕ. ಹೇಳಿದ್ರು ನೀನು ಬರ್ತಿದ ನೀನು? ಅಯ್ಯೋ, ಯಾರ ಮನೆ ಕಟ್ಕೊಂಡು ಯಾರ ಮನೆಗೆ ಯಾಕೆ ಹೋಗ, ನಾನು ಒಯ್ಕಲಂಗೆಲ್ಲವ, ನಂಗೆ ಇಷ್ಟ ಆಯ್ಕಿಲ್ಲ ನನಗೆ. ಎಲ್ಗೂ ಹೋಗಕ್ಕಂಗೆ ಆಸೆ ಮಾಡಕ್ಕಿಲ್ಲ ಕನಕ. ಏನಾರೇ ಅಲ್ಲಿ ಕನಕ ಒಂದು ಮಾತು ಹೇಳಿವಲ್ಲ ನೀನು ಹಿಂಗೆ, ಏನು ನಾವೇನು ನಿಂತಿದ್ದನಕ ಹೇಳತಕ್ಕವೆ ಒಂದು ಮಾತು ಹೇಳಿಲ್ವಲ್ಲ ಸಾವಿತ್ರಕ್ಕ. ಯಪ್ಪ, ಜನಗಳು ಹೆಂಗೆಲ್ಲ ಬದಲಾದಿರು ಅಕ್ಕ. ಹೇಳ್ತಾ ಇಲ್ವಾ, ಹೇಳೋದು ಅರ್ಥ ಆಯ್ತು ನಿಂಗೆ. ನಿಂಗಕ್ಕ ಸಡನ್ ಆಗಿ ಫೋನ್ ಮಾಡಿದ್ಲು ಕನಕ, ಮೀನ್ ತಕಂತೀವಿ ನೀ ಬಾ ಅನ್ಬಿಟ್ಟು. ಅದಕ್ಕೆ ನಾನು ಸೊಸೆ ಕರ್ಕೊಂಡು ಓಟ್ ಪುರ ಮನ್ಕ ಹೋದೆ. ಹಂಗು ನೀನು ನೋಡ್ದೆ, ನಿಮ್ಮ ಮನೆ ತಾವ ನೀನು ಇತ್ತಿತ್ತಿಲ್ಲ. ಬರ್ನು ಹೋದೆ. ಹಂಗಂದ ಊಟ ಅಡುಗೆ ಮಾಡಿ ಮಾಡ್ಬಿಟ್ಟು ಹೋಗಿದ್ವಲ್ಲ, ಇಕ್ಕುಸ್ಕ ಉಣ್ಣುವಕ. ಅಯ್ಯೋ ಬೇಡ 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 ಬೇಡ, ಯಾವ ಊಟನೂ ಬೇಡ ಏನು ಬೇಡವ್ವ. ಪಾಪ ನಿಮ್ಮ ಮನೇಲಿ ಪಾಪ ಒಂದು ವಾರದಿಂದ ಊಟ ಮಾಡ್ಬಿಟ್ಟೆ, ಅದೆಷ್ಟು ಊಟ ಖಾಲಿ ಆಯ್ತು ಪಾಪ ನಿಮಗೆ. ಅಕ್ಕ ಇದೇನು ಮಾತು ಅಂತ ಮಾತಾಡಿ ನೀನು ತಾಯಕ್ಕ ನೀನು ನಿಂಗಕ್ಕ ಏನಂತ ಮಾತಾಡಿಯ ನೀನು? ನೀನು ಸರಿಯಾಗಿ ಮಾತಾಡ್ತೀಯ ಕದ್ಬಿಡು. ಅಲ್ಲ ಎಲ್ಲಾರೇ ನಾನು ಹೇಳ್ತಾವ್ನಿ ಹಿಂಗಿಗೆ ಕನಕ ಈ ತರ್ಕಿತರ ಅಂತ ಹೇಳದ್ನೇ ಅರ್ಥನೇ ಮಾಡ್ಕತ್ತಿಲ್ವಲ್ಲ ನೀನು? ಏನು ಅರ್ಥ ಮಾಡ್ಕೊಂಡರು, ಏನಕ್ಕೆ ಅರ್ಥ ಮಾಡ್ಕೊಂಡರು? ನೀನು ಸರಿ ಕಂದ್ಬಿಡು. ಇರೋದಲ್ವ ಹೇಳ್ತಾ ಇರೋದು, ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ ಅಕ್ಕ, ಬೇಜಾರು ಮಾಡ್ಕೋಬೇಡ. ನಾನು ನಿಮ್ಮ ಮನೆ ತಕೊ ಬರೋಕಿಲ್ಲ ಇನ್ನು. ಅಲ್ಲ ನಮ್ಮನ್ನ ತಪ್ಪಾಕ್ಬಿಟ್ಟು ಹೋಗೋ ಮಟ್ಟಕ್ಕೆ ನಾನು ಆಗೋದ್ನಲ್ಲ ಅಂತ ನನ್ನ ಜೀವನಕ್ಕೆ ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು ಕಣಕ್ಕ. ನಿಜಕ್ಕೂ ನೀನು ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ, ತಪ್ಪಾಕ್ಬಿಟ್ಟು ಹೋದ್ರಲ್ಲ, ನಾವು ಅಷ್ಟೊಂದು ಕಿರ್ಕುಳ ಕೊಡ್ತಿದ್ನ, ನನ್ನ ತಪ್ಪಾಕ್ಬಿಟ್ಟು ಹೋದ್ರಲ್ಲ ಅನ್ಕೊಂಡು ಅಷ್ಟೇ ಬೇಜಾರಾಯ್ತು ನನಗೆ ಕಣಕ್ಕ. ಏನಾರೇ ಅಲಿಯಕ್ಕ, ನನಗೆ ಬುದ್ಧಿಲ್ಲ, ಎಲ್ಲ ನಮ್ಮೋರು ತಮ್ಮೋರು ಅನ್ಕೋತೀನಲ್ಲ. ಅಯ್ಯೋ ನನ್ನ ಮನೆ ಜನವೇ ನನಗೆ ಬೇಕಾಗಿಲ್ಲ ನನಗೆ, ನನ್ನ ಬೇಡ ಅಂತ ಬಿಸಾಕವ್ರೆ. ಇನ್ನು ಬೇರೆ ಕಟ್ಕೊಂಡು ನನಗೇನಕ್ಕ, ನನಗೇನು ಯಾರನ್ನ ಕಟ್ಕೊಂಡು ನನಗೇನು, ನಾನು ಯಾರ ಬಗ್ಗೆನೂ ಯಾರ ವಿಷಯಕ್ಕೂ ಹೋಗಿಲ್ಲವ, ಯಾರ ಬಗ್ಗೆನೂ ತಲೆಗೆಡ್ಸ್ಕೊಳಕಿಲ್ಲ ಕಣಕ್ಕ. ಸರಿ ಕಂದ್ಬಿಡು ನಿಂಗಕ್ಕ. ಈಗ ಏನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆ ಮಾತಾಡಿಯಕ್ಕ ನೀನು, ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಸರಿ ಕಣ ಹಾಕು. ಅಲ್ಲ ಈಗ ನಾವು ಏನಾರು ಅನ್ನ ಏನಾರು ಬಿಟ್ನ ಸರಿ ನಿಂದುವೆ ಹೇಳ್ತಾ ಇಲ್ವಾ? ಪದ್ಮ ಫೋನ್ ಮಾಡಿದ್ದು ಅತ್ತೆ ಹೋಗಿದೆ ಕನಕ ಅಂತ. ಅಲ್ಲ ಕನಕ, ನೀವೆಲ್ಲರೂ ಹೋದ್ರೆ ನಮ್ಗೆ ಹೇಳ್ಬಿಟ್ಟೆ ಹೋದಿರ ಹಂಗಾರೆ? ಎಲ್ಲರೂ ಹೋದ್ರೆ ಹೇಳ್ಬಿಟ್ಟು ಹೋದಿರಕ್ಕ? ಸಡನ್ನಾಗಿ ಹೋದೋ ಅಂದ್ರೆ ಅರ್ಥ ಮಾಡ್ಕೋಬೇಕು ಕಣ್ ನಿಂಗಕ್ಕ. ನಾನು ಯಾವತ್ತೂ ನಿನಗೆ ಬೇಜಾರು ಮಾಡಿಲ್ಲಕ್ಕ, ಬೇಜಾರು ಮಾಡೋ ಅಂತ ಉದ್ದೇಶವೂ ಇಲ್ಲ. ಕರ್ಕೊಂಡು ಹೋಗ್ಬಿಟ್ಟಿರ್ತಾನೆ ನನ್ನ ಮಗಳ ಮನೇಲಿ ಏನು ಇತ್ತಿತ್ತಿಲ್ವಾ, ಏನು ಇತ್ತಿತ್ತಿಲ್ವಕ್ಕ? ಅತ್ಗತಿ ಏನು ಇಲ್ದಾನೆ ಇರತಕ್ ಮಾಡಿದ ನನ್ನ ಮಗಳನ್ನ. ಬೇಕಾದಂಗೆ ಬದುಕಾಡ್ತಾರೆ ಕನಕ, ಏನು ಕಮ್ಮಿ ಆಗಿದ್ದದಕ್ಕ? ಒಬ್ರಿಗೆ ಊಟ ಇಕ್ಕಕ್ಕಾಗದಷ್ಟು ಶಕ್ತಿ ಇಲ್ದಂಗಿಲ್ಲ ಕನಕ ನನ್ನ ಮಗಳು. 100 ಜನ ಹೋದ್ರು ಇಕ್ಕಂತ ಶಕ್ತಿ ಕೊಡ ಭಗವಂತ ಅಂತದ್ರಲ್ಲಿ ನೀನು ಒಬ್ಳಿಗೆ ಊಟ ಇಲ್ಲ ಅಂತಿದ್ರೆ ಇದಕ್ಕೆ ಹಿಂಗೆ ಮಾತಾಡಿ ನಿಂಗಕ್ಕ ನೀನು ಭಾಳ ಬೇಜಾರು ಮಾಡ್ತೀಯ. ಯಾರು ಬೇಜಾರು ಮಾಡ್ಕೊಳ್ಳಿ, ಯಾರು ಬಿಡ್ಲಿ, ನನಗೇನು? ಯಾರು ಕಟ್ಕೊಂಡು ನನಗೆ ನನ್ನ ಮನೆ ಜನಗಳೇ ನನಗಿಲ್ಲ, ಬೇರೆಯವ್ರನ್ನ ಕಂಡವ್ರನ್ನ ಹಚ್ಕೊಂಡು ಕೂತಿದ್ದಾನೆ ನಾನು, ಕಂಡವ್ರನ್ನ ಹಚ್ಕೊಂಡು ಕೂತಿದ್ದಾನಕ್ಕ. ಅಯ್ಯೋ ಹೋಗಕ್ಕ ಬಿಸಾಕು, ಅವಕ್ಕೆ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ. ಒಟ್ಟಿಗೆ ಏನಪ್ಪ ಅಂದ್ರೆ ಈ ಸುತ್ತಲಿದ್ದಾಗ ಎಲ್ಲ ನಮ್ಮೂರಾಗಿರ್ತಾರೆ, ಕಷ್ಟದಲ್ಲಿ ತಾನೇ ಗೊತ್ತಾಗೋದು ಅವ್ರ ಬಂಡವಾಳಗಳು. ಹಾಂ ಅಷ್ಟೇ ಕಣಕ್ಕ, ನಿನ್ಗೆ ಅಂತ ಹೇಳ್ತಾನೆ ಅಂತ ಬೇಜಾರು ಮಾಡ್ಕೊಬೇಡಕ್ಕ, ನಿನಗಂತ ಎಲ್ಲ ಏನೇ ಆದ್ರೂ ಈಗ ನಮ್ಮ ಕೈ ನಡಿಬೇಕಾರ್ಲೆಯ.
ಎಲ್ಲ ಕಿತ್ಕೊಂಡು ತಿಂತಾರೆ, ನಮ್ಮ ತಾವು ಉಣ್ತಾರೆ ತಿಂತಾರೆ. ಇಲ್ಲ ಬಾಕಿ ಟೈಮಲ್ಲಿ ಯಾವ ನಾಯಿ ಅಂತನೂ ಮಾತಾಡ್ಸಕ್ಕಿಲ್ಲ. ಅದನ್ನ ನಾನು ಜನಗಳು ತಾನು ಕಲ್ತ್ಕೊಬಿಟ್ಟೆ ಕನಕ. ಭಾಳ ಬುದ್ಧಿ ಕಲ್ಸ್ಬಿಟ್ರು ಜನಗಳು, ನಿಜಕ್ಕೂ ಭಾಳ ಬುದ್ಧಿ ಕಲ್ಸ್ಬಿಟ್ರು ಕನಕ. ಎಲ್ಲನೂ ಭಾಳ ಕಲ್ತ್ಕೊಬಿಟ್ಟೆ ನಾನೀಗ. ಓ ಸರಿ ಕಂತ ಹಾಕಾಕ ನಿಂದೊಳೆಯ ಒಳ್ಳೆ ಸರಿಯಾಗಿ ಆಡ್ತಾ ಇದ್ದಿ ಕಣ, ಸರಿಯಾಗಿ ಹೇಳ್ತಾ ಇದ್ದಿ ಕತೆ. ಏನು ಸರಿಯಾಗಿ ಹೇಳ್ತಾ ಇದ್ದಾನಕ? ಇರೋದು ಹೇಳ್ತೇನೆ ಕನಕ, ಇಲ್ದೋದೇನಾರು ಹೇಳ್ತಾ ಇದ್ದಾನೆ ನಾನು? ಇರೋದೇ ಮಾತಾಡೋದು ಹೊರ್ತು ಇಲ್ದೋದು ನಾನು ಮಾತಾಡಕ್ಕಿಲ್ಲಕ. ನಾನು ಒಟ್ಟಿಗೆ ತಪ್ಪಾಯ್ತು, ನಿನ್ನ ಮನೆ ತಗೊಂಡು ನಾನು ಬರೋಕಿಲ್ಲ ಇನ್ನು. ನಾನು ತಪ್ಪಾಕ್ಬಿಟ್ಟು ಹೋದ್ಮೇಲೆ ನಾನು ತಲೆನೂ ಕೆಡ್ಸ್ಕೊಳಕಿಲ್ಲ ನಾನು, ಆಯ್ತಾ? ಬಿಡು. ಯಾಕ ನಿಂಗಕ್ಕ ಸುಮ್ ಕುತ್ಕೊ ನೀನು. ನೀನು ಬರೀ ತಪ್ಪು ತಿಳ್ಕೊಳ್ಳೋದೇ ಆಗೋಯ್ತಲ್ಲಕ್ಕ ಎಲ್ಲಾರ್ನೂ. ಹೇಳ್ತಲ್ವಕ್ಕ ದೇವ್ರ ಕನಕ ಅಲ್ಲ ಕನಕ, ಇದ್ಯಾಕಕ್ಕ ಅಕ್ಕ ತಂಗಿರಂಗ ನಾವು ಅಲ್ಲಿ ಆಗ್ಲಿಂದ ಈಗ ಗಂಟ್ಲು ಎಷ್ಟು ಚೆನ್ನಾಗಿದ್ಬಿಟ್ಟು ಈಗ ನೀನು ಹಿಂಗೆ ಸಣ್ಣ ಪುಟ್ಟ ವಿಷಯಕ್ಕೆ ನೀನು ಮಕ್ ಮುನ್ಸ್ ಮಾಡ್ಕತಿಯಲ್ಲಕ್ಕ. ಯಾಕೆ ನೀನು ಬಂದಿದ್ರೆ ಏನು ಉಣ್ಬಾರ್ದು ಅನ್ಕೋತಿದ್ದ, ಐದು ಮುದ್ದೆ ಇಟ್ಟು ಉಣ್ತಿದಕ್ಕ. ನಾನು ಹಂಗಾರ ಮೈದನ್ ಪುಟ್ಟ ಹೇಳ್ಬಿಟ್ಟೋದೆಲ್ಲೋ ಹೇಳ್ನಲ್ಲ ಅಮ್ಮನಿಗೆ ಮಗ ಅಂತನೂ ಹಂಗಂದೆ. ಈಗ ಬಂದ್ಬಿಟ್ಟು ಅದಕ್ಕೆ ಬಂದಿತ್ತು ನಿಂಗಮ್ಮ ಹುಡ್ಕೊಂಡು ಅಂದಿದ್ದಕ್ಕೆ ನೋಡತ್ತಾಳು ಎಲ್ಲಿರೋದು ಊಟ ಮಾಡಿದೋ ಇಲ್ವೋ ಅಂತ ನಾನು ಕೇಳಕ್ಕೆ ಅನ್ಕೊಂಡು ನಾನು ಬಂದ್ರೆ ನೀನು ಹಿಂಗೆ ಮಾತಾಡ್ತೀಯ ನಿಂಗಕ್ಕ. ನಾನು ಯಾವತ್ತಾರ ನಿನ್ನ ಹಂಗೆ ನೋಡಿದ್ದಾನೆ? ಸ್ವಂತ ಅಕ್ಕ ತಂಗಿಯರ್ಗಿಂತ ಹೆಚ್ಚಾಗಿ ಅಂತ ನಾವು ಆಸೆ ಮಾಡ್ತೀವಿ. ನೀನು ಹಂಗೆ ಆಸೆ ಮಾಡ್ತೀನಿ, ನಾವು ಹಂಗೆ ಆಸೆ ಮಾಡ್ತೀನಿ. ಒಂಥವು ಇರತ್ತವು ಹಂಗೆಲ್ಲ ಮನ್ಸು ಬೇಜಾರು ಮಾಡ್ಕೊಬಾರ್ದು ಕಣ್ ನಿಂಗಕ್ಕ. ಸುಮ್ಮನಿರು, ನಾನೇನು ಹಂಗೇನು ಹೇಳಿಲ್ಲ ಕತೆ ನಿನಗೆ. ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರಕ್ಕ. ಯಾಕೆ ಬೇಜಾರು ಮಾಡ್ಕೊಂಡು? ಅಯ್ಯೋ ಯಾವ ಬೇಜಾರು ಬೇಡ, ಏನು ಬೇಡಕ್ಕ. ಇವತ್ತಿನ ಕಾಲ ಪ್ರಪಂಚ ಕೆಟ್ಟೋಗದೆ ಕನಕ, ಪ್ರಪಂಚ ಕೆಟ್ಟೋಗದೆ. ಯಾರು ಸವಾಸು ಬೇಡ ನನಗೆ, ಯಾರು ಸವಾಸು ಬೇಡ. ನನ್ನ ಮನೇಲಿ ನನ್ಗೆ ಇಟ್ಟಿಲ್ಲ ಅಂದಮೇಲೆ ಇನ್ನೇನು? ನನ್ನ ಮನೇಲಿ ನನ್ಗೆ ಇಟ್ಟಿಲ್ಲ ಕನ್ಸಾಯ್ತಕ್ಕ. ಇಲ್ಲ ನಿನ್ನ ಮನೆಗೆ ಬರ್ತಿದ್ದ ನಾನು. ಏ ಯಾಕ ಸುಮ್ಮನೆ ಕೂತ್ಕೋ. ಯಾಕೆ ಇಟ್ಟು ಮಾಡಿಕ್ಕಿಲ್ಲ ಅಂದಿದ್ರ ನಿನಗೆ? ಅದಕ್ಕೆ ಹಿಂಗೆ ಮಾತಾಡಿ ನೀನು? ಇಲ್ದೋದ್ರೆ ನಂಗೆ ಮಾತಾಡ್ಬಾರ್ದು ಕನಕ. ಏ ಅವ್ರು ಇಕ್ಕಕ್ಕಿಲ್ಲ ಬಿಡಕ್ಕಿಲ್ಲ ಅಂತಂದಿದ್ರಕ್ಕ ನಿನ್ನ. ಅಯ್ಯೋ ಅಂದಾನೆ ಇದ್ದಾರ, ಇಕ್ಕಕ್ಕಿಲ್ಲ ಬಿಡಕ್ಕಿಲ್ಲ ಅಂದಾನೆ ಇದ್ದಾರಕ್ಕ. ಹಂಗನಸ್ತಾನೆ ಹಿಂಗಾಗಿರೋದು ಪರಿಸ್ಥಿತಿ. ಮಾಡಕ ಮಾಡು ಬಂಗ್ವಾ ಉಂಕತೆ. ಯಾರು ನಿಜ ಅನ್ಕೊಬಿಟ್ಟರು ಸರಿಯಾಗಂತ ಇದಕ್ಕ ನಿಂಗಕ್ಕ ನೀನುವೇ. ಪಾಪ ನಿಮ್ಮ ಮನೆ ಜನಗಳು ಅಷ್ಟು ಆಸೆ ಮಾಡ್ತಾರೆ, ನೀನೇ ಸಣ್ಣ ಪುಟ್ಟ ವಿಷಯಕ್ಕೆ ಮುನ್ಸ್ಕಟ್ಕೊಳ್ಳೋದು. ಸುಮ್ಮನೆ ಯಾಕ ಬೇಜಾರು ಮಾಡ್ಕೊಬೇಡ. ದೇವ್ರನಿಗೂ ಹೇಳ್ಬೇಡ್ದು, ಇವ ಅಮ್ಮನ ಬಿಟ್ಟು ಹೋಗ್ಬೇಕು ಅನ್ನೋದು ನನ್ನ ಮನ್ಸಲ್ಲಿ ಇದ್ದಿತ್ತಿಲ್ಲ. ಸಡನ್ ಆಗಿ ಫೋನ್ ಮಾಡಿದ್ಲು. ಹಂಗೂ ನೀನು ನೋಡ್ದೆ, ನಿನ್ನ ಮನೆ ತಂದು ಕಾಣಿಲ್ಲ. ಹೇಳ ಮಗ ಅಂದ್ಬಿಟ್ಟು ಅವನಿಗೂ ಹೇಳ್ಬಿಟ್ಟು ಹೋಗಿದ್ದೆ. ಅದೇನು ಹೇಳೋದ್ನೋ ಬಿಟ್ಟು ಅದು ಗೊತ್ತಿಲ್ಲಕ್ಕ. ಹಿಂಗೆ ಓಡ್ ಬರ್ತೀವಿ ಕಲ ಮಗ ಅಂತ ಅಂದು. ಈಗ ಪದ್ಮ ಕರ್ಕ ಬನ್ನಿ ಗಿರ್ಕ ಬನ್ನಿ ಅಂತ ಅಂದಿದ್ರ ಅದೊಂಥರ ಲೆಕ್ಕ. ಈಗ ನಾವು ಹೋಗ್ಬಿಟ್ಟು ಸಂಜೆ ಹೊತ್ತು ಬಂದ್ಬಿಡೋದು ಅನ್ಕಂಡೆ ಕನಕ. ನಾವು ಹೋಗಿದ್ದು ಇಲ್ಲಾಂದಿದ್ರೆ ನಿನ್ನ ಕರಿದಾನೆ ಇರ್ತಿದ್ನ ಒಂದು ಮಾತನಾಡ್ ಕರೇನು. ಸಡನ್ನಾಗಿ ಓಟ್ ಬಂದ್ಬಿಡೋದು ಅನ್ಕೋಬೋದು. ಹೋಗೋ ಹೊತ್ತಿಗೆ ಸುಮಾರು ಹೊತ್ತಾಯ್ತಲ್ಲ, ಅಷ್ಟೊತ್ತು ಎತ್ತೆ ಓದಿರಿ ಇರಿ ಅನ್ಕೊಂಡು ಪದ್ಮನ್ ಗಂಡ ಎಲ್ಲ ಇರ್ಸ್ಕೊಂಡ್ರು. ಇನ್ನೇನಕ್ಕ ಮಾಡಕ್ಕದದು? ಅಯ್ಯೋ ನೀನು ಮನೇಲಿ ನೀನು ಇರ್ತೀಯ ಕನಕ, ನಿನ್ನ ಮಗಳು ಮನೆ ನೀನು ಇರ್ತೀಯ, ನನಗೇನಕ್ಕ ಅದೊಳ್ಳೆ ಸರಿ. ಈ ಒಂದ್ ದಿವಸದ ವಾರ ಬೈದು ಬಿಟ್ಟು ಹೋಗೋ ನನಗೇನು? ನಾನು ಇಟ್ಟು ಬಟ್ಟೆ ಕೊಡ್ತಿದ್ನೋ ಇನ್ನೇನಾರು ಕೊಡ್ತಿದ್ನೋ ಅದೇನೋ ಅಂದಂಗಾಯ್ತು. ತಲೆ ಕೆಡ್ಸ್ಕೊಳಕಿಲ್ಲ ಕನಕ ನಾನು ಯಾವ್ದಕ್ಕೂ. ಯಾರು ಕಟ್ಕೊಂಡು ನಮ್ಗೇನಕ್ಕ? ಇವತ್ತಿನ ಕಾಲದಲ್ಲಿ ಎಲ್ಲರ ಬುದ್ಧಿಗಳ್ನ ನೋಡಿ ಸಾಕಾಗದ್ಯಾಕ? ಯಾರನ್ನ ಕಟ್ಕೊಂಡು ನಮ್ಗೇನು? ಅದು ಸರಿನೇ ಕತ್ತ ಹಾಕಕ್ಕ ನೀನು ಚೆನ್ನಾಗಿ ಅಂತ ಇದ್ದಿ ಕಣ. ಅಯ್ಯೋ ಚಂದ ಅಂದ ಯಾಕೆ ತಪ್ಪಾಯ್ತು. ನಿಮ್ಮ ಮನೆ ತಕ್ಕ ನಾನು ಬರ್ಬಾರ್ದಾಗಿತ್ತು. ಆಳ್ಗರಿ ಮುಂಡೆ ಕೇಡ್ಗಲ್ ಮುಂಡೆ ನಾನು ಯಾಕಾರ ಬಂದು ಅಂತ ನನಗೆ ಬೇಜಾರಾಯ್ತದೆ. ಪಾಪ ಒಂದು 6 ದಿನ ನಿಮ್ಮ ಮನೇಲೆ ಉಂಡೆ ಉಂಡೋಟೆ ಮುಂದೆ ಮಡಿಕೊಂಡು ಸುಳ್ಳು ಹೇಳಕ್ಕಿಲ್ಲಕ್ಕ. ತಪ್ಪಾಯ್ತು ಕಣಕ್ಕ, ತಪ್ಪಾಯ್ತು. ನೋಡಿ ನಿಂಗಕ್ಕ, ಇರೋದ ಹೇಳ್ತೀನಿ ಕೇಳು, ಎದೆ ಬಗ್ಗೆ ತೋರ್ಸಕ್ಕಾಕಿಲ್ಲ. ಇಲ್ದವ ತೊಟ್ಲು ತಟ್ಬಡೋದು ಮಾತ್ಕೊಂಡು ಅಡಕಿಲ್ಲ. ನೀನು ಬಿಟ್ಟು ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿದ್ದಿಲ್ಲಕ್ಕ. ಏನೋ ಸಡನ್ ಫೋನ್ ಮಾಡಿದ್ಲು ಅಂತ ಓದೋ ಹಂಗುವೆ ಸಾರು ಮಾಡ್ಬಿಟ್ಟು ಅಕ್ಕಿ ಹಾಕಿ ಮಾಡ್ಬಿಟ್ಟು, ಇಲ್ಲ ಮಗ ನಿಂಗಮ್ಮ ಬಂದ್ರೆ ಇಕ್ಕ ಊಟ ಮಾಡಕ್ಕೆ ಹೇಳ ಮಗ ಅಂತಲೂ ಹೇಳಿದೋ. ಹೇಳೋದ್ನ ಕಡೆ ಬಿಟ್ಟು ಅದು ನಮ್ಗೆ ಗೊತ್ತಿಲ್ಲ ಸರಿಯಾ?
ಊಟ ಮಾಡು ಅಂತ ಅಂದೆ ಅಂತ ಅವನಂದ. ಸರಿ ಅಕ್ಕ, ನಾವು ನಿನ್ನ ಬಿಟ್ಟು ಹೋಗ್ಬೇಕು ಅನ್ನೋದಿತ್ತಕ್ಕ. ನಿನ್ನ ಮನೇಲಿ ನೀವು ಎಷ್ಟು ಸಹಾಯ ಮಾಡಿದಿರಿ ನನಗೆ ಅನ್ಸತ್ತೋದಾಗ. ಏನೇ ಒಂದು ಕಷ್ಟ ಸುತ್ತಲೂ ನೀವು ನಮ್ಮನೆ ಜನದಂಗೆ ಭಾಗಿಯಾಗಿದ್ದೀರಕ್ಕ. ಇರೋದು ಮಾತಾಡ್ಬೇಕು, ಇಲ್ದೋದು ಮಾತಾಡ್ಬಾರ್ದು ನಿಂಗಕ್ಕ. ಯಾವತ್ತೂ ಋಣ ತೀರ್ಸಕ್ಕಾಯ್ಕ ನಿಮ್ಮ ಮೇಲೆ ಇರೋದ. ಸರಿ ಅಕ್ಕ, ನಮ್ಮ ಮೇಲೆ ಅಷ್ಟು ಋಣ ಅದೇ ನಿಮ್ಮದು. ಹಂಗೆ ಅನ್ಕೊಂಡು ನಾನು ಇಲ್ದೋದ್ನು ನಾನು ಮಾತಾಡಕ್ಕಿಲ್ಲ ಅಕ್ಕ. ದೇವ್ರ ಅನ್ಕನಕ ನೀನು ತಪ್ಪಾಕ್ಬಿಟ್ಟು ಹೋಗ್ಬೇಕು ಅನ್ನೋದು ಏನಿತ್ತಕ್ಕ ನನಗೆ? ಇದಕ್ಕ ಹಂಗೆ ಮಾತಾಡಿ ನೀನು ಭಾಳ ಬೇಜಾರು ಮಾಡ್ತೀಯ ಕನಕ. ಸರಿ ಬಿಡು ಸಾಯ್ತ್ರಕ್ಕ, ಅಂದಿಲ್ಲ ಅಂದ್ಮೇಲೆ ಇನ್ಯಾಕೆ ಬಿಡಕ್ಕ? ಇದಕ್ಕೆ ಹಿಂಗೆ ತಲೆಗೆಡ್ಸ್ಕೊಂಡು ನೀನು? ಅಂದಿಲ್ಲ ತಾನೇ, ಬಿಡು. ಅಂದಿಲ್ಲ ಅಂದ್ಮೇಲೆ ಇನ್ನೇನು ಮಾಡಬೇಕು? ಸರಿ ಬಿಡು, ಬೇಡ ನೋಡೋದ ಬಿಡು, ಆಯ್ತು, ತಲೆಗೆಡ್ಸ್ಕೊಬೇಡ. ಕಾಣೆ ಕನಕ ಬೇಜಾರಾಯ್ತು ನನಗೆ ಕನಕ. ನಿಜಕ್ಕೂ ನಿಜಕ್ಕೂ ನೀನು ಹಿಂಗೆ ತಪ್ಪು ತಿಳ್ಕೊಂಡಿದ್ದಿಲ್ಲಕ್ಕ, ನಿಜಕ್ಕೂ ಸಖತ್ ಬೇಜಾರಾಯ್ತದೆ ಕನಕ. ನನಗಂತೂ ಭಾಳ ಬೇಜಾರಾಯ್ತದೆ ನನಗೆ. ಅಯ್ಯೋ ಅಕ್ಕ, ಯಾಕೆ ಬೇಜಾರು ಮಾಡ್ಕೊಂಡು? ನಾನು ಹಣೆ ಬರ ನನ್ನ ಮನೆ ಜನಗಳೇ ನನಗೆ ಐತಲ್ಲ, ಇನ್ನೊಬ್ರು ಆಯ್ತಾರೆ ಅಂತ ನಾನು ಕನ್ಸು ಮನ್ಸರು ಅನ್ಕೊಂಡು ಇಲ್ಲಕ್ಕ. ಸರಿಯಾ? ನಾನು ಕಂಡವ್ರ ಮೇಲೆ ಆಸೆನೂ ಮಾಡಕ್ಕಿಲ್ಲ. ಕಂಡವ್ರ ಮೇಲೆ ಉಣ್ಬೇಕು, ತಿನ್ಬೇಕು ಅಂತ, ಉಟ್ಕೋಬೇಕು, ತೊಟ್ಕೋಬೇಕು ಅಂತ ನಾನು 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 ತಗೋಬೇಕು ಸ್ವಯಜಿತ, ನಾನು ತಗೋಬೇಕು, ನಾನು ತಿನ್ಬೇಕು, ಉಣ್ಬೇಕು, ಸೋಕೆ ಮಾಡಬೇಕು, ಇಷ್ಟೇ ಕನಕ. ಮಾಡಿದ್ರು ಅವ್ರಿವ್ರು ಕೊಡ್ತಾರೆ, ತಿನ್ಬೋದು, ಉಣ್ಬೋದು, ಸೋಕೆ ಮಾಡ್ಬೋದು, ಇವೆಲ್ಲ ನನ್ನ ಮನ್ಸಲ್ಲೂ ಇಲ್ಲ. ಏನು ನನ್ನ ಹಣೆ ಬರೋ ಸರಿಲ್ಲ, ಗಾಚಾರ ಸರಿ ಇಲ್ದ ಹೊತ್ತಿಗೆ ಇವತ್ತು ಆವೇ ಅದನ್ನ ಹಗ್ಗನು ಆವಾಯ್ತದೆ ನನಗೆ ಹಾಕುಂತದೆ ಅಕ್ಕ. ಬಿಡು, ಎಲ್ಲವ ಭಾಳ ಪರೀಕ್ಷೆ ಮಾಡ್ತಾರೆ, ಮಾಡ್ಲಿ, ತಲೆಗೆಡ್ಸ್ಕೊಳಕ್ಕಿಲ್ಲ ಅವಕ್ಕೆಲ್ಲವಕ್ಕ. ಬಿಡು, ನೀನು ಬೇಜಾರು ಮಾಡ್ಕೊಬೇಡ. ಹೋಗ್ ನಿಂಗಕ್ಕ, ನಂಗೆ ನಿಜಕ್ಕೂ ಭಾಳ ಬೇಜಾರು. ದೇವ್ರಣ್ಣ ನಮ್ಮ ಮೈದನ್ಗೆ ಹೇಳಿದೆ ಕನಕ, ನಿಂಗಮ್ಮ ಬಂದ್ರೆ ಈಗ ಊಟ ಮಾಡಕ್ಕೆ ಹೇಳಪ್ಪ ಅಂತ. ಅಯ್ಯೋ ಬಿಡಕ್ಕ, ಆಯ್ತು ಬಕ್ಕ, ಸಿಕ್ಕಿಲ್ಲ ಬಾ, ಮನೆ ತಕ್ಕ ಹೋಗದ. ಇಲ್ಲ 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 ಇಲ್ಲ, ನಾನಂತೂ ಇನ್ನಂತೂ ನನ್ನ ಕರಿಬೇಡಕ್ಕ, ನಾನು ಬರೋಳು ಅಲ್ಲ ನಾನು ನಿಮ್ಮ ಮನೆ ತಕ್ಕೆ. ನಿಮ್ಮ ಮನೆ ತಕ್ಕ ಕಾಲು ಮುಡುಗಿದ್ರೆ ಎಕ್ಕಡ ತಕ ಹೊಡಿ. ಸರಿ ಸೈತ್ರಕ್ಕ, ಇವತ್ತಿಗೆ ಕೊನೆ. ನಾನು ಸಾಯ ಗಂಟು ನಿಮ್ಮ ಮನೆ ಬಾಕಲು ಕಾಲಕ್ಕಾಕಿಲ್ಲ ನಾನು. ಯಾಕಕ್ಕ ಯಾಕಕ್ಕ ನಿಂಗಕ್ಕ ಹಿಂಗೆಲ್ಲ ಮಾತಾಡಿಯ ನೀನು ಅಕ್ಕ? ಏ ಬೇಡ ಕನಕ, ನಿಜಕ್ಕೂ ಕನಕ, ದೇವ್ರಣಗೂ ಇಲ್ದೋದು ಹೇಳಕ್ಕಿಲ್ಲ ಕನಕ, ಇರೋದನ್ನೇ ಮಾತಾಡೋದು ನಾನು. ನಿಜಕ್ಕೂ ಇಲ್ದೋದು ಹೇಳಕ್ಕಿಲ್ಲ ನಾನು. ಅರ್ಥ ಮಾಡ್ಕಕ್ಕ ನೀನು. ಏನು ಅರ್ಥ ಮಾಡ್ಕೊಂಡರಕ್ಕ? ಏನು ಅರ್ಥ ಮಾಡ್ಕೊಂಡರು? ಏನು ಅರ್ಥ ಮಾಡ್ಕೊಂಡರು? ಯಾವ ಅರ್ಥ ಮಾಡ್ಕೊಳ್ಳೋದು ಇಲ್ಲ, ಯಾವುದು ಬೇಡ, ಯಾರ ಸವಾಸನೂ ಬೇಡ. ಸರಿ ಬಿಡಕ್ಕ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.